ನಮಸ್ಕಾರ ವೀಕ್ಷಕರೇ, ಎನ್ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘದ ವತಿಯಿಂದ ದಿನಾಂಕ ಒಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಮಂಗಳವಾರ ಸುಖದೇವಾನಂದ ಪುಣ್ಯಾಶ್ರಮ ಸಿದ್ಧ ಸುಕ್ಷೇತ್ರ ನಯಾನಗರದ ಶ್ರೀ ಅಭಿನವ ಸಿದ್ಧಲಿಂಗ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಮಲಪ್ರಭಾ ನದಿಗೆ ಬಾಗಿನ ಅರ್ಪಣೆ ಕಾರ್ಯಕ್ರಮ. ಜಿಲ್ಲಾಧ್ಯಕ್ಷರಾದ ಮಲ್ಲಿಕಾರ್ಜುನ್ ಹುಂಬಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಬಸವರಾಜ ಹನ್ನಿಕೇರಿ, ಜಿಲ್ಲಾ ಕಾರ್ಯದರ್ಶಿ ಮಹೇಶ್ ಕಾದ್ರೋಳಿ, ಹಿರಿಯ ರೈತ ಮುಖಂಡರುಗಳಾದ ಶ್ರೀ ಶಂಕರ್ ಸುನಗಾರ, bailhongal ತಾಲೂಕಾ ಅಧ್ಯಕ್ಷರಾದ ವಿಠಲ್ ಗ್ಯಾಸ್ನವರ್, ಉಪಾಧ್ಯಕ್ಷರಾದ ಶ್ರೀ ಆನಂದ್ ಗೌಡ್ ಪಾಟೀಲ್, ಕಿತ್ತೂರು ತಾಲೂಕಾ ಅಧ್ಯಕ್ಷರಾದ ಬಸವರಾಜ ಹಿತ್ತಲಮನಿ, ಉಪಾಧ್ಯಕ್ಷರಾದ ಬಸಯ್ಯ ಹಿರೇಮಠ, ಮಹಿಳಾ ತಾಲೂಕಾ ಅಧ್ಯಕ್ಷರಾದ ಸಾಬವ್ವ ಹೊಡೆ, ಉಪಾಧ್ಯಕ್ಷರು ಮೋದಿ ನಬಿ ಮುಲ್ಲಾ, ನಗರ ಅಧ್ಯಕ್ಷರಾದ ಅನ್ನಪ್ಪ ಗುಮ್ತಿ, ನಗರ ಉಪಾಧ್ಯಕ್ಷರಾದ ಶ್ರೀಶೈಲ ಬೋರಕ್ಕನವರ್, ಕಬ್ಬು ಬೆಳೆಗಾರರ ಸಂಘದ ಜಿಲ್ಲಾಧ್ಯಕ್ಷರಾದ ಗುರುಸಿದ್ದಪ್ಪ ಕೋಟಗಿ, ಹಿರಿಯ ರೈತ ಮುಖಂಡರುಗಳಾದ ಶ್ರೀ ಅರ್ಜುನ್ ಪಡನ್ನವರ್, ಶ್ರೀ ಶಂಕರಪ್ಪ ಕಡ್ಕೋಳ್, ಯುವ ರೈತ ಮುಖಂಡರುಗಳಾದ ಶ್ರೀ ರುದ್ರಪ್ಪ ಹಾಲಿ ಮರಡಿ, ಶ್ರೀ ರಾಜು ಸಂಗೊಳ್ಳಿ, ಶ್ರೀ ರಘು ಶಿಗೆಹಳ್ಳಿ, ಶ್ರೀ ವಿಠಲ್ ಇಂಚಲ್, ಜ್ಞಾನೇಶ್ ಕಡ್ಕೋಳ್, ಇನ್ನು ಹಲವಾರು ರೈತ ಮುಖಂಡರು, ಪದಾಧಿಕಾರಿಗಳು, ಕಾರ್ಯಕರ್ತರು ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಮೂಲಕ ಮಲಪ್ರಭಾ ನದಿಗೆ ಬಾಗಿನ ಅರ್ಪಣೆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.